ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಅಷ್ಟಮ ಸ್ಕಂದದಲ್ಲಿ ಮೋಹಿನಿ ರೂಪವನ್ನು ನೋಡಿ ಮಹಾದೇವನು ವಿಮೋಹಿತನಾದುದು ಎಂಬ ಹನ್ನೆರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕರು ಹೇಳುತ್ತಾರೆ, ವೃಷಧ್ವಜೋ ನಿಶಮ್ಯೇದಂ ಯೋಷಿದ್ರೂಪೇಣ ದಾನವಾಂ ಮೋಹಯಿತ್ವಾ ಸುರಗಣಾನ್ ಹರಿಸೋಮಮಪಾಯಯತ್. ವೃಷಮಾರುಹ್ಯ ಗಿರೀಶಃ ಸರ್ವಭೂತ ಗಣೈರ್ವೃತಃ ಸಹ ದೇವ್ಯಾ ಯಯೌ ದ್ರಷ್ಟುಂ ಯತ್ರಾಸ್ತೆ ಮಧುಸೂದನಃ. ಶ್ರೀಹರಿಯು ಮೋಹಿನಿ ರೂಪವನ್ನು ಧರಿಸಿ ದೈತ್ಯರನ್ನು ವಂಚಿಸಿ ದೇವತೆಗಳಿಗೆ ಅಮೃತವನ್ನು ಕುಡಿಸಿದನು ಎಂಬ ವಾರ್ತೆಯನ್ನು ಕೇಳಿ ವೃಷಧ್ವಜನಾದ ಪರಮೇಶ್ವರನು ಪಾರ್ವತಿಯೊಡನೆ ತನ್ನ ವಾಹನವಾದ ವೃಷಭವನ್ನೇರಿ ಸಮಸ್ತ ಭೂತಗಣಗಳೊಂದಿಗೆ ಪರಿವೃ ಭೂತ ಸಮಸ್ತ ಭೂತಗಣಗಳಿಂದಲೂ ಪರಿವೃತನಾಗಿ ಮಧುಸೂದನನಿದ್ದಲ್ಲಿಗೆ ಅವನನ್ನು ಕಾಣುವುದಕ್ಕಾಗಿ ತೆರಳಿದನು. ಪಾರ್ವತಿ ಪರಮೇಶ್ವರರನ್ನು ನೋಡಿದೊಡನೆಯೇ ಶ್ರೀಹರಿಯು ಅವರನ್ನು ಯಥೋಚಿತವಾಗಿ ಆದರಿಸಿ ಸತ್ಕರಿಸಿದನು. ಅದಕ್ಕೆ ಇದಕ್ಕೆ ಪ್ರತಿಯಾಗಿ ಶಿವನು ಶ್ರೀಹರಿಯನ್ನು ಯಥೋಚಿತವಾಗಿ ಪೂಜಿಸಿದ ನಂತರ ಎಲ್ಲರೂ ಸುಖವಾಗಿ ಕುಳಿತರು. ಪರಮೇಶ್ವರನು ನಸುನಗುತ್ತಾ ಶ್ರೀಹರಿಗೆ ಹೇಳಿದನು, ದೇವದೇವ ಜಗದ್ವ್ಯಾಪಿ ಜಗದೀಶಂ ಜಗದೀಶ ಜಗನ್ಮಯ ಸರ್ವೇಷಾಮಪಿ ಭಾವಾನಾಂ ತ್ವಮಾತ್ಮ ಹೇತುರೀಶ್ವರಃ. ದೇವದೇವನೇ, ಪ್ರಪಂಚವೆಲ್ಲವನ್ನೂ ವ್ಯಾಪಿಸಿಕೊಂಡಿರುವವನೇ, ಮೂಜಗದೊಡೆಯನೇ, ಜಗತ್ ಸ್ವರೂಪನೇ, ನೀನು ಸಮಸ್ತ ಚರಾಚರ ಪ್ರಾಣಿಗಳಿಗೂ ಮತ್ತು ವಸ್ತುಗಳಿಗೂ ಮೂಲ ಕಾರಣನು. ನೀನು ಈ ಜಗತ್ತಿಗೆ ನಿಯಾಮಕನೂ ಆಗಿರುವೆ. ಆದ್ಯಂತಾವಸ್ಯ ಯನ್ಮಧ್ಯ ಇದ ಇದಮನ್ಮದಹಂ ಬಹಿಃ ಯತೋದ್ಯಯ ಯತೋ ವ್ಯಯಸ್ಯ ನೈತಾನಿ ತತ್ಸತ್ಯಂ ಬ್ರಹ್ಮಚಿದ್ಭವಾನ್. ದೇವೇಶ, ಈ ಜಗತ್ತಿಗೆ ನೀನು ಆದಿಯೋ ಮಧ್ಯವೋ ಮತ್ತು ಅಂತ್ಯವೋ ಆಗಿರುವೆ. ಆದರೆ ನಿನಗೆ ಆದಿ ಮಧ್ಯಾಂತಗಳು ಯಾವುವೂ ಇಲ್ಲ. ನೀನು ಅನಂತನು. ನಿನ್ನ ಅವಿನಾಶಿಯಾದ ಬ್ರಹ್ಮ ಸ್ವರೂಪದಲ್ಲಿ ಯಾವ ಭೇದ ಭಾವಗಳು ಇರುವುದಿಲ್ಲ. ವಾಸ್ತವವಾಗಿ ನೀನು ಸತ್ಯನು, ಚಿನ್ಮಾತ್ರನು, ಪರಬ್ರಹ್ಮ ಪರಮಾತ್ಮನೂ ಆಗಿರುವೆ. ತವೈವ ಚರಣಾಂಭೋಜಂ ಶ್ರೇಯಸ್ಕಾಮ ನಿರಾಶಿಷಃ ವಿಸೃಜ್ಯೋ ಭಯದ ಸಂಗಂ ಮುನಯ ಸಮುಪಾಸತೆ. ಶ್ರೇಯಸ್ಕಾಮರಾದ ಮಹಾತ್ಮರು ಇಹಲೋಕ ಪರಲೋಕಗಳಲ್ಲಿ ಆಸಕ್ತಿಯನ್ನು ತೊರೆದು ಸಮಸ್ತ ಕಾಮನೆಗಳನ್ನು ಪರಿತ್ಯಾಗ ಮಾಡಿ ನಿನ್ನ ಚರಣ ಕಮಲಗಳ ಆರಾಧನೆಯಲ್ಲಿಯೇ ಸದಾ ಆಸಕ್ತರಾಗಿರುತ್ತಾರೆ. ತ್ವಂ ಬ್ರಹ್ಮ ಪೂರ್ಣಮೃತಂ ವಿಗುಣಂ ವಿಶೋಕ ಮಾನಂದ ಮಾತ್ರ ಮವಿಕಾರ ಮನನ್ಯಧನ್ಯತ ವಿಶ್ವಸ್ಯ ಹೇತು ಹೃದಯ ವಿಶ್ವಸ್ಯ ಹೇತು ಹೃದಯ ಸ್ಥಿತಿ ಸಂಯಮಾನ ಮಾತ್ಮೇಶ್ವರಶ್ಚ ತದಪೇಕ್ಷತೆಯಾನಪೇಕ್ಷ.
ಪರಮಾತ್ಮನೇ, ಪರಂಜ್ಯೋತಿಯೇ, ನೀನು ಅಮೃತ ಸ್ವರೂಪನು, ಸಮಸ್ತ ಪ್ರಾಕೃತ ಗುಣಗಳಿಂದಲೂ ರಹಿತನಾದವನು, ಶೋಕದ ನೆರಳಿನಿಂದಲೂ ದೂರವಿರತಕ್ಕವನು. ಶೋಕವೆಂಬುದು ನಿನ್ನ ಹತ್ತಿರಕ್ಕೂ ಸುಳಿಯುವುದಿಲ್ಲ. ನೀನು ಪರಿ ಪರಿಪೂರ್ಣ ಬ್ರಹ್ಮ ಸ್ವರೂಪನಾಗಿರುವೆ. ನೀನು ಕೇವಲ ಆನಂದ ಸ್ವರೂಪನು, ನಿರ್ವಿಕಾರನು. ನಿನಗಿಂತ ಭಿನ್ನವಾದುದು ಯಾವುದೂ ಇಲ್ಲ. ಆದರೆ ನೀನು ಎಲ್ಲರಿಗಿಂತಲೂ ಎಲ್ಲರಿಂದಲೂ ಭಿನ್ನನಾಗಿರುವೆ. ನೀನು ವಿಶ್ವದ ಉತ್ಪತ್ತಿ, ಸ್ಥಿತಿ ಮತ್ತು ಲಯಗಳಿಗೆ ಪರಮ ಕಾರಣನಾಗಿರುವೆ. ನೀನು ಸಮಸ್ತ ಪ್ರಾಣಿಗಳಿಗೂ ಶುಭಾಶುಭ ಕರ್ಮ ಫಲಗಳನ್ನು ಕೊಡುವ ಸ್ವಾಮಿಯಾಗಿರುವೆ. ನೀನು ಯಾವುದನ್ನು ಬಯಸದವನಾದರೂ ಜೀವರ ಪ್ರಾರ್ಥನೆಯಂತೆ ಅವರವರ ಕೋರಿಕೆಗಳನ್ನು ಸಲ್ಲಿಸುವೆಯಾದುದರಿಂದ ಅವರಿಗೆ ಅಪೇಕ್ಷೆಯನಾಗಿರುವೆ. ನಿನಗೆ ಯಾವುದೂ ಬೇಡ, ಆದರೆ ಜೀವರಿಗೆ ನೀನು ಬೇಕು. ಏಕಸ್ತ್ವಮೇವ ಸದಸದ್ ದ್ವಯಂ ದ್ವಯಮದ್ವಯಂಚ ಸ್ವರ್ಣಂ ಕೃತಾಕೃತಮಿವೇಹ ನವಸ್ತು ಭೇದಃ ಅಜ್ಞಾನ ಅಜ್ಞಾನತಸ್ತ್ವಯಿ ಜನೈರ್ವಿಹಿತೋ ವಿಕಲ್ಪೋ ಯಸ್ಮಾತ್ ಗುಣೈರ್ವ್ಯತಿಕರೋ ನಿರುಪಾಧಿಕಸ್ಯ. ಸ್ವಾಮಿಯೇ, ಕಾರ್ಯ ಕಾರಣ ದ್ವೈತ ಅದ್ವೈತ ಎಲ್ಲವೂ ನೀನೇ ಆಗಿರುವೆ. ಆಭರಣಗಳ ರೂಪದಲ್ಲಿ ಇರುವ ಚಿನ್ನಕ್ಕೂ ಮೂಲ ರೂಪದಲ್ಲಿ ಇರುವ ಚಿನ್ನಕ್ಕೂ ವ್ಯತ್ಯಾಸವಿಲ್ಲದಂತೆ ಎರಡು ಏಕಮಾತ್ರ ಸುವರ್ಣವಾಗಿರುವಂತೆ ಪರಮ ಕಾರಣ ರೂಪದಿಂದ ಅದ್ವಿತೀಯನಾಗಿಯೂ ಪ್ರಪಂಚ ರೂಪದಿಂದ ಬಗೆ ಬಗೆಯಾಗಿಯೂ ಕಾಣುವೆ. ಜನರು ನಿನ್ನ ವಾಸ್ತವಿಕ ರೂಪವನ್ನು ತಿಳಿಯದಿರುವ ಕಾರಣ ನಿನ್ನಲ್ಲಿ ನಾನಾ ವಿಧವಾದ ಭೇದಗಳನ್ನು ವಿಕಲ್ಪಗಳನ್ನು ಕಲ್ಪಿಸಿಕೊಂಡಿದ್ದಾರೆ. ಸತ್ವಾದಿ ಗುಣಗಳಿಂದ ಉಂಟಾಗುವ ಭೇದವನ್ನು ಕಂಡು ಅರಿಯದವರು ನಿರುಪಾಧಿಕನಾದ ನಿನ್ನಲ್ಲಿ ಅಜ್ಞಾನದಿಂದ ಭೇದ ಭಾವವನ್ನು ಆರೋಪಿಸುತ್ತಾರೆ. ತ್ವಾಂ ಬ್ರಹ್ಮ ಕೇಚಿದವಯಂತ್ಯುತ ಧರ್ಮಮೇಕ ಏಕೆ ಪರಂ ಸದಸತೋ ಪುರುಷಂ ಪರೇಶಂ ಅನ್ಯೇ ಅನ್ಯೇ ವಯಂತಿ ನವಶಕ್ತಿಯುತಂ ಪರಂ ತ್ವಾಂ ಕೇಚಿನ್ ಮಹಾಪುರುಷಮವ್ಯಯಮಾತ್ಮ ಆತ್ಮತಂತ್ರಂ. ಪ್ರಭುವೇ, ನಿನ್ನನ್ನು ಕೆಲವರು ಬ್ರಹ್ಮವೆಂದು ತಿಳಿಯುತ್ತಾರೆ, ಮತ್ತೆ ಕೆಲವರು ನಿನ್ನನ್ನು ಧರ್ಮನೆಂದು ವರ್ಣನೆ ಮಾಡುತ್ತಾರೆ. ಹಾಗೆಯೇ ಮತ್ತೆ ಕೆಲವರು ಪ್ರಕೃತಿ ಮತ್ತು ಪುರುಷರಿಗಿಂತಲೂ ಅತೀತನಾದ ಪುರುಷನೆಂದು ಹೇಳುತ್ತಾರೆ. ಕೆಲವರು ವಿಮಲ, ಉತ್ಕರ್ಷಿಣಿ, ಜ್ಞಾನ, ಕ್ರಿಯಾ, ಯೋಗ, ಪ್ರಹ್ವಿ, ಸತ್ಯ, ಈಶಾನ ಮತ್ತು ಅನುಗ್ರಹ ಎಂಬ ಒಂಬತ್ತು ಶಕ್ತಿಗಳಿಂದ ಯುಕ್ತನಾದ ಮಹಾಪುರುಷನೆಂದು ಹೇಳುತ್ತಾರೆ. ಕೆಲವರು ಕ್ಲೇಶ, ಕರ್ಮ ಇವೇ ಮುಂತಾದ ಬಂಧನಗಳಿಂದ ರಹಿತನಾದವನೆಂದು, ಪೂರ್ವಜರಿಗೂ ಪೂರ್ವಜನೆಂದು, ಸರ್ವತಂತ್ರ ಸ್ವತಂತ್ರನಾದ ಮಹಾಪುರುಷನೆಂದು ತಿಳಿಯುತ್ತಾರೆ. ನಾಹಂ ಪರಾರ್ಯು ಪರಾಯುರ್ ಋಷಯೋನ ಮರೀಚಿ ಮುಖ್ಯ ಜಾನಂತಿ ಯದ್ವಿಚರಿತಂ ಖಲು ಸತ್ವಸರ್ಗಾಹ ಯನ್ಮಾಯೆಯ ಯನ್ಮಾಯೆಯ ಮುಷಿತ ಚೇತಸ ಈಶ ದೈತ್ಯರ್ ಮರ್ತ್ಯಾದಯ ಕಿಮುತ ಶಶ್ವದ ಭದ್ರವೃತ್ತಾಹ. ಈಶನೇ, ಸತ್ವಗುಣದ ದೃಷ್ಟಿಯಲ್ಲಿ ಅಂತರ್ಗತರಾಗಿರುವ ನಾನು, ಬ್ರಹ್ಮ, ಮರೀಚಿಯೇ ಮೊದಲಾದ ಮಹರ್ಷಿಗಳೂ ಕೂಡ ನೀನು ಮಾಡಿರುವ ಸೃಷ್ಟಿಯ ರಹಸ್ಯವನ್ನು ತಿಳಿದವರಾಗಿಲ್ಲ. ಹೀಗಿರುವಾಗ ಮಾಯೆಯಿಂದ ಅಪಹೃತವಾದ ಮನಸ್ಸುಳ್ಳ ರಜಸ್ತಮೋಗುಣ ಪ್ರಧಾನವಾದ ಕರ್ಮಗಳಲ್ಲಿಯೇ ಆಸಕ್ತನಾಗಿರುವ ರಾಕ್ಷಸ ಮನುಷ್ಯರು ಅಂತಹ ನಿನ್ನ ಸೃಷ್ಟಿಯ ರಹಸ್ಯವನ್ನು ಹೇಗೆ ತಾನೇ ತಿಳಿದಾರು? ಸತ್ವಂ ಸಮೀಹಿತ ಮದ ಸ್ಥಿತಿ ಜನ್ಮನಾಶಂ ಭೂತೇ ಹಿತಂಚ ಜಗತೋ ಭವನ ಭವಬಂಧ ಮೋಕ್ಷೌ ವಾಯುರ್ ಯಥಾ ವಿಶತಿ ಖಂಚ ಚರಾಚರಾಖ್ಯಂ ಸರ್ವ ತದಾತ್ಮಕ ಯಾವ ಗಮೋ ವರಂತ್ಯೊನ್ಸೆ. ಪ್ರಭುವೇ, ನೀನು ಸರ್ವಾತ್ಮನು ಜ್ಞಾನ ಸ್ವರೂಪನೂ ಆಗಿರುವೆ. ಆದುದರಿಂದ ವಾಯುವಿನಂತೆ ಆಕಾಶದಲ್ಲಿ ಅದೃಶ್ಯನಾಗಿದ್ದರೂ ಸಂಪೂರ್ಣವಾದ ಚರಾಚರ ಜಗತ್ತಿನಲ್ಲಿಯೂ ನೀನು ಸರ್ವ ಸದಾ ಸರ್ವದಾ ಉಪಸ್ಥಿತನಾಗಿರುವೆ. ಈ ಜಗತ್ತಿನ ಸ್ಥಿತಿ, ಉತ್ಪತ್ತಿ, ನಾಶ, ಪ್ರಾಣಿಗಳ ಕರ್ಮ ಸಂಸಾರ ರೂಪವಾದ ಬಂಧನ ಮೋಕ್ಷಗಳು ಈ ಎಲ್ಲವನ್ನೂ ನೀನು ತಿಳಿದವನಾಗಿರುವೆ. ಅವ ಅವತಾರ ಮಯಾ ದೃಷ್ಟ ರಮಾ ರಮಮಾಣಸ್ಯ ತೇ ಗುಣೈಹಿ ಸೋಹಂ ತದೃಷ್ಟುಮಿಚ್ಛಾಮಿ ಯತ್ತೇ ಯೋಷಿದ್ವಪುರ್ಧೃತಂ. ಸ್ವಾಮಿಯೇ, ನೀನು ಪ್ರಪಂಚದಲ್ಲಿ ನಿನ್ನ ಲೀಲೆಯನ್ನು ತೋರಿಸುವ ಸಲುವಾಗಿ ಸತ್ವವೇ ಮೊದಲಾದ ಗುಣಗಳನ್ನು ಅಂಗೀಕರಿಸಿ ಹಲವಾರು ಅವತಾರಗಳನ್ನು ಮಾಡಿರುವೆ. ಆ ಎಲ್ಲ ಅವತಾರಗಳನ್ನು ನಾನು ನೋಡಿದ್ದೇನೆ. ಈಗ ನೀನು ಸಮುದ್ರ ಮಂಥನದ ಕಾಲದಲ್ಲಿ ಸ್ತ್ರೀರೂಪವನ್ನು ಧರಿಸಿ ಯಾವ ಮೋಹಿನಿಯ ಅವತಾರವನ್ನು ಮಾಡಿದ್ದೆಯೋ ಆ ಅವತಾರವನ್ನು ನಾನು ನೋಡಲು ಬಯಸಿದ್ದೇನೆ. ಶ್ರೀ ಶುಕರು ಹೇಳುತ್ತಾರೆ, ಪರೀಕ್ಷಿತ, ಹೀಗೆ ಶೂಲಪಾಣಿಯಾದ ಶಿವನಿಂದ ಪ್ರಾರ್ಥಿಸಲ್ಪಟ್ಟ ಪೂಜ್ಯನಾದ ಮಹಾವಿಷ್ಣುವು ಗಂಭೀರವಾದ ಭಾವನೆಯನ್ನು ಹೊಂದಿ ಗಹಗಹಿಸಿ ನಗುತ್ತಾ ಉಮಾಪತಿಗೆ ಹೇಳಿದನು, ಶಂಕರನೇ, ಆ ಸಮಯದಲ್ಲಿ ಅಮೃತ ಕಲಶವು ದೈತ್ಯರಿಗೆ ಸೇರಿ ಹೋಗಿದ್ದಿತು. ಆಗ ನಾನು ದೇವತೆಗಳ ಕಾರ್ಯವನ್ನು ನೆರವೇರಿಸಿಕೊಡುವುದಕ್ಕಾಗಿ ದೈತ್ಯರನ್ನು ವಿಮೋಹಗೊಳಿಸಲು ಮೋಹಿನಿ ರೂಪವನ್ನು ತಾಳಿದೆನು. ದೇವಶಿರೋಮಣಿಯೇ, ಈಗ ನೀವೆಲ್ಲರೂ ಆ ರೂಪವನ್ನು ನೋಡಬಯಸಿರುವುದರಿಂದ ನಿಮಗೂ ಅದನ್ನು ತೋರಿಸುತ್ತೇನೆ. ಆದರೆ ಆ ನನ್ನ ರೂಪವು ಕಾಮಿಗಳಾದ ಪುರುಷರಿಗೆ ಆದರಣೀಯವಾದುದು. ಏಕೆಂದರೆ ಆ ನನ್ನ ರೂಪವು ಪ್ರಾಣಿಗಳ ಮನಸ್ಸಿನಲ್ಲಿರುವ ಕಾಮಭಾವವನ್ನು ಉತ್ತೇಜಿಸುತ್ತದೆ. ಶ್ರೀ ಶುಕರು ಹೇಳುತ್ತಾರೆ, ಪರೀಕ್ಷಿತನೇ, ಶ್ರೀ ಭಗವಂತನು ಶಂಕರನಿಗೆ ಹೀಗೆ ಹೇಳಿ ಅಲ್ಲಿಯೇ ಮಾಯವಾದನು. ಭಗವಾನ್ ಶಂಕರನು ಸತಿಯಾದ ಉಮೆಯೊಡನೆ ನಾಲ್ಕು ದಿಕ್ಕುಗಳನ್ನು ನೋಡುತ್ತಾ ಅಲ್ಲಿಯೇ ಕುಳಿತಿದ್ದನು. ಸ್ವಲ್ಪ ಹೊತ್ತಿನಲ್ಲಿಯೇ ಶಂಕರನು ಹಲವು ಬಗೆಯ ಪುಷ್ಪಗಳಿಂದಲೂ ಚಿಗುರುಗಳಿಂದಲೂ ತುಂಬಿದ ಗಿಡ ಮರ ಬಳ್ಳಿಗಳುಳ್ಳ ಉದ್ಯಾನವನದಲ್ಲಿ ಪ್ರಕಾಶಮಾನವಾದ ಪೀತಾಂಬರದಿಂದ ಸಮಾವೃತವಾದ ಸೊಂಟದಲ್ಲಿ ಒಡ್ಯಾಣವನ್ನು ಧರಿಸಿದ್ದ ಚೆಂಡಿನಿಂದ ಆಟವಾಡುತ್ತಿದ್ದ ಸುಂದರ ಸ್ತ್ರೀಯನ್ನು ಕಂಡನು. ಚೆಂಡಿನ ಪುಟ ಹೊಡೆಯುವಾಗ ಆ ಸುಂದರಿಯು ಚೆಂಡಿನೊಡನೆ ಬಗ್ಗಿ ಎದ್ದು ಮಾಡುತ್ತಿದ್ದಳು. ಹಾಗೆ ವೇಗವಾಗಿ ಬಗ್ಗಿ ಎದ್ದು ಮಾಡುವಾಗ ಅವಳ ನಲಿದಾಡುವ ಸ್ತನಗಳಿಂದ ಸ್ತನಗಳಿಂದಲೂ ರತ್ನಾಹಾರಗಳ ಭಾರದಿಂದಲೂ ಅವಳ ಅತ್ಯಂತ ತೆಳುವಾಗಿದ್ದ ಸೊಂಟವು ಮುರಿದು ಹೋಗುವುದೋ ಎಂಬಂತೆ ಕಾಣುತ್ತಿದ್ದಿತು. ನಲುಗಿ ಹೋಗಬಹುದೆಂಬ ಭಯದಿಂದ ಆ ಲಲನಾಮಣಿಯು ಚಿಗುರಿನಂತೆ ಸುಕೋಮಲವಾದ ತನ್ನ ಹೆಜ್ಜೆಗಳನ್ನು ತುಂಬಾ ಮೆಲ್ಲ ಮೆಲ್ಲನೆ ಇಡುತ್ತಿದ್ದಳು.
ಅಂತಹ ವಯ್ಯಾರದ ಸ್ತ್ರೀರತ್ನವನ್ನು ಮಹೇಶನು ನೋಡಿದನು. ನಾಲ್ಕು ದಿಕ್ಕುಗಳಲ್ಲಿಯೂ ಪುಟಿಸುತ್ತಿದ್ದ ಚೆಂಡನ್ನು ಹಿಡಿಯುವ ತವಕದಿಂದ ಅಲ್ಲಿಂದಿಲ್ಲಿಗೂ ಇಲ್ಲಿಂದಲ್ಲಿಗೂ ನೆಗೆದಾಡುತ್ತಿದ್ದ ಆ ಸುಂದರಿಯ ವಿಶಾಲವಾದ ಕಣ್ಣುಗಳು ಉದ್ವಿಗ್ನವಾಗಿರುವಂತೆ ಕಾಣುತ್ತಿದ್ದವು. ಹೊಳೆಯುತ್ತಿರುವ ಕಿವಿಯ ಕುಂಡಲಗಳ ಕಾಂತಿಯಿಂದ ಬೆಳಗುವ ಕಪೋಲಗಳಿಂದಲೂ ಮತ್ತು ಕಪ್ಪಾದ ಮುಂಗುರುಳುಗಳಿಂದಲೂ ಕೂಡಿ ಶೋಭಾಯಮಾನವಾಗಿ ಕಾಣುತ್ತಿದ್ದ ಸುಂದರ ಮುಖಾರವಿಂದವನ್ನು ಹೊಂದಿದ್ದ ನವ ತರುಣಿ ಮಣಿಯನ್ನು ಶಂಕರನು ನೋಡಿದನು. ಒಮ್ಮೆ ಆ ಸುಂದರಿಯ ಸೆರಗು ಜಾರಿ ಹೋಗುತ್ತಿದ್ದಿತು, ತಲೆಯು ಬಿಚ್ಚಿ ಹೋಗುತ್ತಿದ್ದಿತು. ಆದರೂ ಚೆಂಡಾಟವನ್ನು ನಿಲ್ಲಿಸುವಂತಿರಲಿಲ್ಲ. ಆ ಸಮಯದಲ್ಲಿ ಅವಳು ಬಿಚ್ಚಿ ಹೋಗುತ್ತಿದ್ದ ತಲೆಗೂದಲನ್ನು ಮನೋಹರವಾದ ಎಡಗೈಯಿಂದ ಕಟ್ಟಿಕೊಂಡಳು. ಬಲಗೈಯಿಂದ ಚೆಂಡನ್ನು ಪುಟಿಸುತ್ತಿದ್ದಳು. ಕುಚ ಕಲಶಗಳು ತೋರದಂತೆ ಜಾರುತ್ತಿದ್ದ ಸೆರಗನ್ನು ಸೆಳೆದುಕೊಳ್ಳಲು ಅವಳಿಗೆ ಸಾಧ್ಯವಾಗಲೇ ಇಲ್ಲ. ಹೀಗೆ ತನ್ನ ಮಾಯೆಯಿಂದ ಜಗತ್ತನ್ನೇ ಮರಳುಗೊಳಿಸುತ್ತಿದ್ದ ತ್ರಿಲೋಕ ಸುಂದರಿಯನ್ನು ಶಂಕರನು ನೋಡಿದನು. ಹೀಗೆಯೇ ಚೆಂಡಿನಿಂದ ಆಟವಾಡುತ್ತಿದ್ದಾಗ ಆ ಸುಂದರಿಯು ಲಜ್ಜೆಯನ್ನು ತೋರಿಸುತ್ತಾ ಮಂದಹಾಸದಿಂದ ಒಮ್ಮೆ ಶಂಕರನನ್ನು ಓರೆಗಣ್ಣಿನಿಂದ ನೋಡಿದಳು. ಆ ಸ್ತ್ರೀಯ ಕಟಾಕ್ಷ ವೀಕ್ಷಣೆಯಿಂದಲೂ ಪ್ರೇಮ ಭಾವದ ಸೂಚನೆಯಿಂದಲೂ ಕಾಮ ಪರವಶನಾದ ಶಂಕರನು ತನ್ನನ್ನು ತಾನೇ ಮರೆತುಕೊಂಡು ಬಿಟ್ಟನು. ಹೀಗಿರುವಾಗ ಹತ್ತಿರದಲ್ಲೇ ಕುಳಿತಿದ್ದ ಉಮೆಯ ವಿಷಯವಾಗಿ ಮತ್ತು ಪರಿವಾರದವರ ವಿಷಯವಾಗಿ ಹೇಳುವುದೇನಿದೆ? ಅವರಿರುವುದೇ ಮಹೇಶನಿಗೆ ತಿಳಿಯದೆ ಹೋಯಿತು. ಒಮ್ಮೆ ಆ ಸುಂದರಿಯು ಆಡುತ್ತಿದ್ದ ಚೆಂಡು ಬಹಳ ದೂರಕ್ಕೆ ಹೋಗಿಬಿಟ್ಟಿತು. ಅದನ್ನು ಅನುಸರಿಸಿ ಆ ಸುಂದರಿಯು ಓಡಿ ಹೋಗುತ್ತಿದ್ದಳು. ಆ ಸಮಯದಲ್ಲಿ ಶಿವನು ನೋಡುತ್ತಿರುವಂತೆಯೇ ವಾಯುದೇವನು ಆ ಸುಂದರಿಯು ಉಟ್ಟ ಪೀತಾಂಬರವನ್ನು ಒಡ್ಯಾಣದ ಸಮೇತವಾಗಿ ಅಪಹರಿಸಿಬಿಟ್ಟನು. ಹೀಗೆ ಸುಂದರವಾದ ಕಡೆಗಣ್ಣುಗಳಿಂದ ಕೂಡಿದ್ದ, ಎಷ್ಟು ನೋಡಿದರೂ ಮತ್ತು ನೋಡಬೇಕೆಂಬ ಆಕಾಂಕ್ಷೆಯನ್ನು ಉಂಟು ಮಾಡುತ್ತಿದ್ದ, ವಕ್ರವಾದ ಕಟಾಕ್ಷದಿಂದ ತನ್ನನ್ನೇ ತಾನು ನೋಡಿಕೊಳ್ಳುತ್ತಿದ್ದ ಆ ನಾರಿ ಮಣಿಯಲ್ಲಿ ಶಂಭುವಿನ ಮನಸ್ಸು ನೆಟ್ಟು ಹೋಯಿತು. ಕ್ಷಣ ಮಾತ್ರದಲ್ಲಿ ಮೋಹಿನಿಯು ಶಂಕರನ ವಿವೇಕವನ್ನೇ ಅಪಹರಿಸಿಬಿಟ್ಟಳು. ಅವನು ಅವಳ ಹಾವಭಾವಗಳಿಂದ ಕಾಮಾತುರನಾಗಿ ಬಿಟ್ಟನು. ಪಕ್ಕದಲ್ಲಿಯೇ ಇದ್ದ ಪಾರ್ವತಿಯು ನೋಡುತ್ತಿದ್ದರೂ ನಾಚಿಕೆಯನ್ನು ಬಿಟ್ಟು ಶಂಕರನು ಮೋಹಿನಿಯ ಬಳಿಗೆ ಓಡಿದನು. ವಿವಸ್ತ್ರಳಾಗಿದ್ದ ಮೋಹಿನಿಯು ತನ್ನ ಕಡೆಗೆ ಶಿವನು ಬರುತ್ತಿರುವುದನ್ನು ನೋಡಿ ಬಹಳ ನಾಚಿಕೆಯಿಂದ ಕಿಲಕಿಲನೆ ನಗುತ್ತಾ ಅಲ್ಲಿ ನಿಲ್ಲದೆ ವೃಕ್ಷಗಳ ಹಿಂದೆ ಅವಿತುಕೊಂಡಳು. ಭಗವಾನ್ ಭವನ ಮನಸ್ಸು ವ್ಯಾಕುಲಗೊಂಡಿತು. ಅವನು ಕಾಮಕ್ಕೆ ವಶನಾಗಿ ಬಿಟ್ಟಿದ್ದನು. ಹೆಣ್ಣಾನೆಯನ್ನು ಹಿಂಬಾಲಿಸಿ ಹೋಗುವ ಸಲಗದಂತೆ ಶಿವನು ಮೋಹಿನಿಯನ್ನು ಹಿಂಬಾಲಿಸಿದನು. ಅವನು ಬಹಳ ವೇಗವಾಗಿ ಅವಳನ್ನು ಹಿಂಬಾಲಿಸಿ ಓಡೋಡುತ್ತಾ ಅವಳನ್ನು ಸಮೀಪಿಸಿ ಅವಳ ಮುಡಿಯನ್ನು ಹಿಡಿದು ಅವಳನ್ನು ನಿಲ್ಲಿಸಿದನು. ಅವಳಿಗೆ ಇಷ್ಟವಿಲ್ಲದಿದ್ದರೂ ಪರಶಿವನು ಮೋಹಿನಿಯನ್ನು ತನ್ನ ಎರಡೂ ತೋಳುಗಳಿಂದ ಗಾಢವಾಗಿ ತಬ್ಬಿಕೊಂಡು ಮದಗಜವು ಹೆಣ್ಣಾನೆಯನ್ನು ಹಿಡಿಯುವಂತೆ ಆಕೆಯನ್ನು ಹಿಡಿದು ಗಾಢವಾಗಿ ಆಲಿಂಗನ ಮಾಡಿಕೊಂಡನು. ಒಲ್ಲದ ಮೋಹಿನಿಯು ಕೃತ್ಯ ಕೈತೆಕ್ಕೆಯಿಂದ ಬಿಡಿಸಿಕೊಳ್ಳಲು ಸಾಹಸ ಮಾಡಿದಳು. ಅವಳ ತಲೆಗೂದಲುಗಳು ಕೆದರಿದವು. ವಿಷ್ಣುಮಾಯ ಕಲ್ಪಿತಳಾಗಿದ್ದ ದೊಡ್ಡದಾದ ಕಟಿಪ್ರದೇಶವನ್ನು ಹೊಂದಿದ್ದ ಮೋಹಿನಿಯು ಹೆಣಗಾಡಿ ಕಡೆಗೂ ಶಿವನ ಬಾಹುಪಾಶದಿಂದ ತಪ್ಪಿಸಿಕೊಂಡು ಓಡತೊಡಗಿದಳು. ಶತ್ರುವಾದ ಕಾಮದೇವನಿಂದ ಪರಾಜಿತನಾದವನಂತೆ ಶಿವನು ಮೋಹಿನಿಯು ತಪ್ಪಿಸಿಕೊಂಡು ಓಡಿದರೂ ತಟಸ್ಥನಾಗದೆ ಅದ್ಭುತ ಕರ್ಮನಾದ ಮಹಾವಿಷ್ಣುವಿನ ಅಂದರೆ ಆ ಮೋಹಿನಿಯ ಮಾರ್ಗವನ್ನೇ ಅನುಸರಿಸಿ ಪುನಃ ಓಡತೊಡಗಿದನು.
ಬೆದೆ ಬಂದ ಹೆಣ್ಣಾನೆಯು ಹಿಂದೆ ಬೆದೆ ಬಂದ ಹೆಣ್ಣಾನೆಯ ಹಿಂದೆ ಮದಿಸಿದ ಗಂಡಾನೆಯು ಹೋಗುವಂತೆ ಶಿವನು ಮೋಹಿನಿಯನ್ನೇ ಹಿಂಬಾಲಿಸಿ ಓಡುತ್ತಿದ್ದನು. ಹಾಗೆ ತದೇಕ ಚಿತ್ತನಾಗಿ ಓಡುತ್ತಿ ಓಡುತ್ತಿದ್ದಾಗ ಅಮೋಘ ವೀರ್ಯನಾದ ಪರಶಿವನ ವೀರ್ಯವು ಸ್ಖಲಿಸಿತು. ಮಹಿಪತಿಯೇ, ಮಹಾತ್ಮನಾದ ಪರಶಿವನ ರೇತಸ್ಸು ಎಲ್ಲೆಲ್ಲಿ ಸ್ಖಲಿಸಿತೋ ಆ ಎಲ್ಲ ಪ್ರದೇಶಗಳಲ್ಲೂ ಚಿನ್ನದ ಮತ್ತು ಬೆಳ್ಳಿಯ ಗಣಿಗಳಾದವು. ಹೀಗೆ ಮೋಹಿನಿಯನ್ನು ಅರಸಿಕೊಂಡು ಪರಶಿವನು ನದಿ ನದ ಸರೋವರಗಳ ದಂಡೆಗಳಲ್ಲಿಯೂ ಬೆಟ್ಟ ಗುಡ್ಡಗಳಲ್ಲಿಯೂ ವನಗಳಲ್ಲಿಯೂ ಉದ್ಯಾನವನಗಳಲ್ಲಿಯೂ ಅಡ್ಡಾಡುತ್ತಾ ಕಡೆಗೆ ಮಹರ್ಷಿಗಳಿದ್ದ ಒಂದು ಆಶ್ರಮಕ್ಕೆ ಬಂದನು. ಪರೀಕ್ಷಿತ, ರೇತಸ್ಖಲನವಾದ ನಂತರ ಮಹರ್ಷಿಗಳ ಆಶ್ರಮಕ್ಕೆ ಬಂದ ಶಿವನು ವಿಷ್ಣುಮಾಯೆಯಿಂದ ವಿವೇಕಶೂನ್ಯನಾದನೆಂದು ಭಾವಿಸಿ ಕಾಮವಿಕಾರದಿಂದ ಮನಸ್ಸನ್ನು ಹಿಂತೆಗೆದುಕೊಂಡನು. ಜಗತ್ತಿಗೆ ಆತ್ಮಸ್ವರೂಪನಾದ ತಿಳಿಯಲಶಕ್ಯವಾದ ವೀರ್ಯವುಳ್ಳ ಭಗವಂತನ ಮಹಿಮೆಯನ್ನು ತಿಳಿದ ಪರಶಿವನು ತನ್ನ ವಿಷಯದಲ್ಲಾದ ಈ ಪ್ರಸಂಗವನ್ನು ಅದ್ಭುತವಾದುದೆಂದು ಭಾವಿಸಲಿಲ್ಲ. ಬಳಿಕ ಪುರುಷ ರೂಪವನ್ನು ಧರಿಸಿ ಬಂದ ಮಧುಸೂದನನು ಈ ಪ್ರಸಂಗದಿಂದ ದುಃಖಿಸದಿರುವ ಹಾಗ್ ಮತ್ತು ನಾಚಿಕೆಗೊಳ್ಳದಿರುವ ಶಿವನನ್ನು ನೋಡಿ ಪರಮ ಪ್ರೀತನಾಗಿ ಪರಮೇಶ್ವರನಿಗೆ ಹೇಳಿದನು, ದೇವೋತ್ತಮನೇ, ನನ್ನ ಸ್ತ್ರೀ ರೂಪವಾದ ಮಾಯೆಯಿಂದ ಏನೋ ವಿಮೋಹಿತನಾದರೂ ನೀನು ಅದೃಷ್ಟವಶದಿಂದ ನಿನ್ನ ಬುದ್ಧಿಯಿಂದಲೇ ಹಿಂದಿನ ನೆಲೆಯಲ್ಲಿ ನಿಂತಿರುವೆ. ವಿಮೋಹಿತವಾಗಿದ್ದ ಬುದ್ಧಿಯನ್ನು ನೀನೇ ಸರಿಪಡಿಸಿಕೊಂಡಿರುವೆ. ಜಿತೇಂದ್ರಿಯರಲ್ಲದವರಿಂದ ದಾಟಲು ಅಸಾಧ್ಯವಾದ ಬಗೆ ಬಗೆಯ ಹಾವಭಾವಗಳನ್ನು ಪ್ರಕಟಿಸುವ ನನ್ನ ಮಾಯೆಯನ್ನು ನಿನ್ನೊಬ್ಬನನ್ನು ಬಿಟ್ಟು ವಿಷಯಾಸಕ್ತನಾದ ಬೇರೆ ಯಾವನು ತಾನೇ ದಾಟಬಲ್ಲನು? ಸೃಷ್ಟಿಯಾದಿಗಳಿಗೆ ಕಾರಣವಾದ ನನ್ನೊಡನಿರುವ ರಜಸ್ಸು ಮೊದಲಾದ ಅಂಶಗಳಿಂದ ಯುಕ್ತವಾಗಿರುವ ತ್ರಿಗುಣಾತ್ಮಕವಾದ ಈ ಮಾಯೆಯು ನಿನ್ನನ್ನು ಪರಾಜಯಗೊಳಿಸಲಾರದು. ಶ್ರೀ ಶುಕರು ಹೇಳುತ್ತಾರೆ, ಮಹಾರಾಜ, ಹೀಗೆ ಶ್ರೀವತ್ಸ ಚಿಹ್ನೆಯನ್ನು ಧರಿಸಿರುವ ಭಗವಂತನಾದ ಶ್ರೀಹರಿಯಿಂದ ಸತ್ಕೃತನಾದ ಶಿವನು ಶ್ರೀಹರಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಅವನ ಅಪ್ಪಣೆಯನ್ನು ಪಡೆದು ಗಣಗಳೊಂದಿಗೆ ತನ್ನ ಆಲಯವಾದ ಕೈಲಾಸಕ್ಕೆ ತೆರಳಿದನು. ಕೈಲಾಸಕ್ಕೆ ಹೋದ ನಂತರ ಋಷಿಗಳ ಮಧ್ಯದಲ್ಲಿ ಅವರೆಲ್ಲರಿಗೂ ಕೇಳಿಸುವಂತೆ ತನ್ನ ಅಂಶದಿಂದಲೇ ಹುಟ್ಟಿದ್ದ ತನಗೆ ಅರ್ಧ ಶರೀರವೆನಿಸಿದ ಶಕ್ತಿ ಸ್ವರೂಪಿಣಿಯಾದ ಭವಾನಿಗೆ ಹೇಳಿದನು. ಅಪಿವ್ಯಪ ಅಪಿವ್ಯಪಶ್ವಸ್ತ್ವಮಜಸ್ಯ ಮಾಯಾಂ ಪರಸ್ಯ ಪುಂಸ ಪರದೇವತಾಯಾಹ ಅಹಂ ಕಲಾನಾ ಮೃಷಭೋ ವಿಮೋಹ್ಯೆ ಯಯಾ ವಶೋನ್ಯೇ ಕಿಮುತಾಸ್ತ್ವಸಂತ್ರಾಹ. ಪಾರ್ವತಿಯೇ, ದೇವೋತ್ತಮನಾದ ಪರಮ ಪುರುಷನಾದ ಹುಟ್ಟು ಸಾವುಗಳಿಲ್ಲದ ಶ್ರೀಹರಿಯ ಅಮೋಘವಾದ ಮಾಯೆಯನ್ನು ನೀನು ಕಂಡೆಯಲ್ಲವೇ? ಸಕಲ ಕಲಾವಲ್ಲಭನಾದ ನಾನೇ ಕಾಮವಶನಾಗಿ ವಿಮೋಹಗೊಂಡೆನು. ಹೀಗಿರುವಾಗ ಅಸ್ವತಂತ್ರರಾದ ರಾಗ ದ್ವೇಷಾದಿಗಳಿಗೆ ವಶರಾದ ಇತರರ ವಿಷಯದಲ್ಲಿ ಹೇಳುವುದೇನಿದೆ? ಯಮ್ಮಾಮ ಪೃಚ್ಛಸ್ತ್ವಮುಪೇತ್ವ ಮುಪೇತ್ಯ ಯೋಗಾತ್ ಸಹಸ್ರಾಂತ ಉಪಾರತಂ ವೈ ಸ ಏಷ ಸಾಕ್ಷಾತ್ ಪುರುಷ ಪುರಾಣೋ ನಯ ನತ ನಯತ್ರ ಕಾಲೋ ವಿಶತೇನ ವೇದಃ. ಹಿಂದೆ ಒಂದು ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡಿ ತಪಸ್ಸಿನಿಂದ ವಿರತನಾಗಿ ಹಿಂದಿರುಗಿದ ನನ್ನನ್ನು ಕುರಿತು ನೀನು, ಸ್ವಾಮಿ, ನೀನು ಯಾರನ್ನು ಕುರಿತು ಈ ಮಹಾತಪಸ್ಸನ್ನು ಮಾಡಿದೆ ಎಂದು ಪ್ರಶ್ನಿಸಿದೆಯಲ್ಲವೇ? ವೇದ ವಾಕ್ಕುಗಳಿಗೂ ಅಗೋಚರನಾದ ಕಾಲಾತೀತನಾದ ಪುರಾ ಪುರಾಣ ಪುರುಷನಾದ ಆ ಪರಬ್ರಹ್ಮ ಪರಮಾತ್ಮನನ್ನೇ ಕುರಿತು ನಾನು ತಪಸ್ಸು ಮಾಡುತ್ತಿದ್ದೆನು. ಪರೀಕ್ಷಿತ ಮಹಾರಾಜ, ಸಮುದ್ರವನ್ನು ಕಡೆಯುವ ಸಮಯದಲ್ಲಿ ಯಾವನು ಕೂರ್ಮ ರೂಪಿಯಾಗಿ ದೊಡ್ಡದಾಗಿದ್ದ ಮಂದರ ಪರ್ವತವನ್ನು ತನ್ನ ಬೆನ್ನ ಮೇಲೆ ಧರಿಸಿದ್ದನೋ ಅಂತಹ ಶಾರಂಗಧನ್ವನಾದ ಮಹಾವಿಷ್ಣುವಿನ ಮಹಿಮೆಯನ್ನು ನಿನಗೆ ವರ್ಣಿಸಿ ಹೇಳಿರುತ್ತೇನೆ. ಏತನ್ಮುಹು ಕೀರ್ತಯತೋನು ಶೃಣ್ವಂತೋ ನರಿಷ್ಯತೆ ಜಾತು ಸಮುದ್ಯಮ ಕ್ವಚಿತ್ ಯದುತ್ತಮ ಶ್ಲೋಕ ಗುಣಾನುವರ್ಣನಂ ಸಮಸ್ತ ಸಂಸಾರ ಪರಿಶ್ರಮಾಪಹಂ. ಯಾವ ಪುರುಷನು ಈ ಪ್ರಸಂಗವನ್ನು ಬಾರಿ ಬಾರಿಗೂ ಸಂಕೀರ್ತಿಸುವನೋ ಅಥವಾ ಶ್ರವಣ ಮಾಡುವನೋ ಅವನ ಪ್ರಯತ್ನವು ಯಾವಾಗಲೂ ಎಲ್ಲಿಯೂ ನಿಷ್ಫಲವಾಗುವುದಿಲ್ಲ. ಪವಿತ್ರ ಕೀರ್ತಿಯಾದ ಭಗವಂತನ ಗುಣಗಳನ್ನು ಮತ್ತು ಲೀಲೆಗಳನ್ನು ಕೀರ್ತನೆ ಮಾಡುವುದು ಸಂಸಾರದ ಸಮಸ್ತ ಕ್ಲೇಶಗಳನ್ನು ಪರಿಶ್ರಮಗಳನ್ನು ಹೋಗಲಾಡಿಸುತ್ತದೆ. ಅಸದ ವಿಷ ಅಸದ ವಿಷಯ ಪಂಗ್ರಿ ಅಂಗ್ರಿಂ ಭಾವಗಮ್ಯಂ ಪ್ರಪನ್ನಾನ್ ಅಮೃತ ಅಮೃತ ಮಮರ ವರ್ಯ ಅಮೃತ ಮಮರ ವರ್ಯ ನಾಶಯತ್ ಸಿಂಧು ಮಧ್ಯಂ ಕಪಟ ಯುವತಿ ವೇಷೋ ಮೋಹಯನ್ಯ ಸುರಾರೀಂ ತಮ ತಮಹಂ ಅಪಸ ಅಪಸೃತಾನಾಂ ಕಾಮಪೂರಂ ನಮತೋಸ್ಮಿ. ದುಷ್ಟ ಜನರಿಗೆ ಶ್ರೀ ಭಗವಂತನ ದಿವ್ಯ ಚರಣ ಕಮಲಗಳು ಎಂದಿಗೂ ಸಿಕ್ಕುವುದಿಲ್ಲ. ಭಕ್ತಿ ಭಾವದಿಂದ ಯುಕ್ತರಾದ ಪುರುಷರಿಗೆ ಮಾತ್ರವೇ ಅದು ಲಭ್ಯವಾಗುತ್ತದೆ. ಈ ಕಾರಣದಿಂದಲೇ ಅವನು ಮಾಯಾಮಯವಾದ ಹೆಂಗಸಿನ ರೂಪವನ್ನು ಧರಿಸಿ ದೈತ್ಯರನ್ನು ಮೋಹಪರಶು ಪರವಶರನ್ನಾಗಿ ಮಾಡಿದನು. ತನ್ನ ಚರಣ ಕಮಲಗಳಿಗೆ ಶರಣಾಗತರಾಗಿ ಬಂದ ದೇವತೆಗಳಿಗೆ ಸಮುದ್ರ ಮಧ್ಯದಿಂದ ದೊರಕಿದ ಅಮೃತವನ್ನು ಕುಡಿಸಿದನು. ಕೇವಲ ದೇವತೆಗಳಿಗೆ ಮಾತ್ರವಲ್ಲ, ಅವನ ದಿವ್ಯ ಚರಣ ಕಮಲಗಳಿಗೆ ಶರಣಾದ ಯಾರಿಗೇ ಆದರೂ ದಯಾಮಯನಾದ ಆ ಭಗವಂತನು ಅವರ ಸಮಸ್ತ ಕಾಮನೆಗಳನ್ನು ಪೂರ್ಣಗೊಳಿಸಿಕೊಡುತ್ತಾನೆ. ಅಂತಹ ಪ್ರಭುವಿನ ಚರಣ ಕಮಲಗಳಿಗೆ ನಾನು ನಮಸ್ಕರಿಸುತ್ತೇನೆ ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಅಷ್ಟಮ ಸ್ಕಂದದ ಹನ್ನೆರಡನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.